ಫಿನಾಲೆ ತಲುಪಿದ ಬೇ, ಈ ಸಲ ಕಪ್ ನಮ್ದು.
ಮನಸ್ ಐತ್ರಿ ಸರ್, ಪಕ್ಕದ ಮನೆ ಆಂಟಿ ಚಲೋ ಅದಾಳ ಅಂತ ಅವ್ವ ಅನ್ನಕ್ ಆಕೈತೆ ಆಕಿಗೆ?
ಟಿ ಶರ್ಟ್ ಹಾಕೊಂಡ್ರೆ ನಿಮ್ಮ ಸಪೋರ್ಟ್ ಚೆನ್ನೈ ಮತ್ತೆ RCB ಎರಡು ಇರುತ್ತೆ, ಯಾರು ಸಪೋರ್ಟ್?
ಹಾ ಸರ್. ಸರ್, ಅದು ಕೇಳೋ ಪ್ರಶ್ನೆನ ಅಲ್ರಿ ಸರ್. ಕಾವೇರಿಗ ನೀರ್ ಬಿಟ್ಟು ಕೊಡಲ್ಲ ಅದಾರ ಮಕ್ಕಳು. ನಾವೇನ್ ಟಿ ಶರ್ಟ್ ಹಾಕಿ ಅದಕ್ ಅಂತೀವ? RCB RCB ರೀ. ರಕ್ತ ರಕ್ತ ಕಣ ಕಣದಲ್ಲೂ RCB ಅಂತೀವಲ್ಲ, ಅದ್ ಖರೆ ಐತಿ ಹಂಗ.
ಇವತ್ತು ಕನ್ನಡಿಗ KL Rahul ಮತ್ತೆ ಡೆಲ್ಲಿ ಹುಡುಗ ವಿರಾಟ್ ಕೊಹ್ಲಿ.
ಹಾ ಸರ್.
ಯಾರಿಗೆ ಹಾಗಾದ್ರೆ?
ಈ ಹುಡುಗ ಆ ಹುಡುಗ ಅಂತಲ್ರಿ, ಬಂದಿರೋದಿಲ್ಲಿ RCBಗೋಸ್ಕರ. ಪ್ಲೇಯರ್ಸ್ ಅವ್ರ ಇವ್ರ ಅಂತಲ್ಲ. ಒಂದ್ಸತಿ ಅವ್ರ RCB Jersey ಹಾಕೊಂಡ್ ಆಡಕತ್ತಾರ ಅಂದ್ರ ಅವ್ರ RCB ದವ್ರ ಅಷ್ಟೇ.
ಈ ಕ್ರೀಡೆದು ಬಹಳ ದೊಡ್ಡ ಅಭಿಮಾನಿ ನಾವು. ಸೊ ಮೊನ್ನೆ ಗೆದ್ದಾಗ ಓವರ್ ವೆಲ್ಮಿಂಗ್ ಫೀಲಿಂಗ್ ಎಲ್ಲ ಖುಷಿಲಿ ಇಲ್ಲ, ನಮ್ಮ RCB ತಂಡಕ್ಕೆ ನಮ್ಮ ಒಂದು ಅಭಿಮಾನ ತೋರಿಸ್ಲಿಕ್ಕೋಸ್ಕರ ಏನಾದರೂ ಮಾಡಬೇಕು ಅಂತ ಕುತ್ಕೊಂಡು ಯೋಚನೆ ಮಾಡಿದಾಗ ಇದು ಕಾರ್ಮೆಡ್ ಅಂದ್ಬಿಟ್ಟು ನಮ್ಮ ಸ್ನೇಹಿತರ ಸಂಸ್ಥೆ ಇದು. ಕುತ್ಕೊಂಡು ಇಲ್ಲೇ ಎಲ್ಲ ಪ್ಲಾನಿಂಗ್ ಎಲ್ಲ ಮಾಡಿ ಡಿಸೈನರ್ಸ್ನೆಲ್ಲ ಕರೆಸಿ 2 ದಿವಸದಲ್ಲಿ 3 ದಿವಸದಲ್ಲಿ ಆಗದೇ ಇರೋ ಕೆಲಸ ಇದು. But to the best of our knowledge ಎಷ್ಟು ಹೇಗೆ ಮಾಡ್ಬೋದು, ನಮ್ಮ ಶಕ್ತಿ ಅನುಸಾರ ಹೇಗೆ the best ಮಾಡ್ಬೋದು ಆ ರೀತಿ ಮಾಡಿದ್ದೀವಿ ಸರ್. ಸರ್, ಇದಕ್ಕೆಲ್ಲ ನಮ್ಗೆ ಏನೊಂದು 50,000 ಆಗಿರಬೇಕು ಸರ್. ಅದು ಒಂದು ವಾರ ಇಟ್ಕೊಳಕ್ಕೆ. ಈಗ ಆ್ಯಕ್ಚುಲಿ ಇನ್ನೂ ಗಾಡಿ ಡ್ರೈಯೂ ಆಗಿಲ್ಲ, ಬಟ್ ನಮಗೆ ಟೈಮ್ ಇಲ್ಲ, ವಿಧಿ ಇಲ್ಲ ಅಂದ್ಬಿಟ್ಟು ಎಷ್ಟು ಒಳ್ಳೆ ರೀತಿ ಮಾಡ್ಲಿಕ್ಕೆ ಸಾಧ್ಯನೋ ಮಾಡಿದ್ದೀವಿ. ಇಲ್ಲಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ತಾಯಿ ಆಶೀರ್ವಾದ ಪಡೆದು ಟೀಮ್ಗೆ ಒಳ್ಳೇದಾಗಿ ಅಂತ ಆಗಲಿ ಅಂತ ಕೇಳ್ಕೊಂಡು, ನಂತರ ಮೈಸೂರಲ್ಲೆಲ್ಲ ಸುತ್ತಾಡಿ ಫ್ಯಾನ್ಸ್ಗಳಿಗೆಲ್ಲ ಖುಷಿ ಆಗಲಿ, ನೋಡಿ ಎಂಜಾಯ್ ಮಾಡಲಿ ಎಲ್ಲರೂ ಅಂತ ಅಂದ್ಕೊಂಡು, ನಂತರ ನಾಳೆ ಬೆಳಗ್ಗೆ ರಾಜಧಾನಿ ಬ್ಯಾಂಗ್ಳೂರ್ಗೆ ಹೋಗೋರಿದ್ದೀವಿ. ಅಲ್ಲಿ ಎಲ್ಲ ಸಿಟಿಯಲ್ಲೆಲ್ಲ ಸುತ್ತಾಡಿ ಸಾಯಂಕಾಲ ನಮ್ಮ ವಿರಾಟ್ ಕೊಹ್ಲಿ ಅವ್ರದ್ದು 18 ಕಮ್ಯೂನ್ ಪಬ್ಬಲ್ಲಿ, ಚಿನ್ನಸ್ವಾಮಿ ಸ್ಟೇಡಿಯಂ ಎದುರುಗಡೆ ಇರೋ 18 ಕಮ್ಯೂನ್ ಪಬ್ಬಲ್ಲಿ ಕುತ್ಕೊಂಡು ಮ್ಯಾಚ್ ನೋಡಬೇಕು ಅಂತ ಇದೀವಿ ಸರ್. ಟೀಮ್ ತುಂಬ ಬ್ಯಾಲೆನ್ಸ್ಡ್ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ಗೆಲ್ತಾರೆ ಅಂತ ಅನ್ಕೊಂಡಿದೀವಿ. ಪ್ರತಿ ಸರಿ ಅನ್ಕೊಂತಾನೆ ಇರ್ತೀವಿ, ಬಟ್ ಈ ಸರಿ ಅಂತೂ ತುಂಬ ಒಳ್ಳೆ ರೀತಿ ಪರ್ಫಾರ್ಮ್ ಮಾಡ್ತಾ ಇರೋದ್ರಿಂದ ಎಲ್ಲ ಪ್ಲೇಯರ್ಗಳು, we are not like dependent on one or two people, I mean two players. ಎಲ್ಲರೂ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಬೌಲರ್ಸ್ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ, ಆಲ್ರೌಂಡರ್ಸ್ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ, ಮಿಡಲ್ ಆರ್ಡರ್ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ 18ನೇ ವರ್ಷ 18ನೇ ಜರ್ಸಿ ವಿರಾಟ್ ಕೊಹ್ಲಿಗೋಸ್ಕರ ಕಪ್ ಗೆಲ್ಲೇಬೇಕು ಅಂತ ಅನ್ಕೊಂಡಿದ್ದೀವಿ ಸರ್.
ಅಂಜನಾದ್ರಿ ಅಣ್ಣ, ಬೆಂಗಳೂರು. ಅಲ್ಲಿಂದ ಬಂದ್ವಿ. ಹಾ, ಅಲ್ಲಿಂದ ಬಂದೇನಿ. RCB ಗೆಲ್ಬೇಕಂತ ನೋಡ್ತಾರೆ ಕ್ರಿಕೆಟ್. ಯಾವ ಟೀಮ್ ಅಣ್ಣ? ಗೆಲ್ಲತ್ತಿ ವರ್ಷ ಒಂದ್ಸರಿ ಜೈ RCB ಅಂದ್ರೆ ಆ ಬೆಂಕಿ ಅಣ್ಣ ನೀನು.
18 ವರ್ಷ ಆದ್ಮೇಲೆ RCB final ಹೋಗ್ತಾ ಇದೆ. ಮ್ಯಾಚು ನಾಳೆ ಫೈನಲ್ ಗುಜರಾತ್ ಅಲ್ಲಿ ನಡೀತಾ ಇದೆ. RCBನೇ ವಿನ್ ಆಗೋದು. ಎಲ್ಲಿ ಬಂದಿದೀನಿ ನೋಡಿ, ಶಕ್ತಿ ದೇವತೆ, ನಗರ ದೇವತೆ ಅನ್ನಮ್ಮ ದೇವಸ್ಥಾನಕ್ಕೆ ಬಂದಿದ್ದೀನಿ. ಫ್ಯಾನ್ಸ್ ಸಪೋರ್ಟ್ ಜೊತೆ ನಮ್ಮ ಅನ್ನಮ್ಮ ತಾಯಿ ನಗರ ದೇವತೆ ಸಪೋರ್ಟ್ ಇರುತ್ತೆ. ಬನ್ನಿ, ಹೋಗಿ ಪೂಜೆ ಮಾಡಿ. ಈ ಸರಿ ಕಪ್ ನಮ್ದೇ. ಜೈ RCB.
Virat Kohli ವರ್ಮನಾಮಧೇಯಸ್ಯ Philip Salt ವರ್ಮದೇವದೇಸ್ಯ Hazlewood.
Philip Salt. Hazlewood. Bhuvneshwar Kumar.
Bhuvneshwar Kumar.
Suyash Sharma.
Suyash Sharma.
Krunal Pandya.
Krunal Pandya.
Rajat Patidar.
Rajat Patidar.
Jitesh Sharma.
Jitesh Sharma.
Yash Dayal.
Yash Dayal.
Akshay Pattar.
Akshay Pattar. सकल शर्मनामधेयस्य सकल अभ्युदयार्थं सकल मनो
ಅಣ್ಣ, ಫಸ್ಟ್ ನೋಡಿ, ಇದ್ರ ಬಗ್ಗೆನೇ ನಾನು ಮಾತಾಡ್ತಾ ಇದ್ದಿದ್ದು. ಕುಂಭಮೇಳದಲ್ಲಿ RCB ಅಭಿಮಾನಿ ಹೋಗಿ ಆ ಒಂದು ಟಿ ಶರ್ಟ್ ನ ಗಂಗೆಯಲ್ಲಿ ಡಿಪ್ ಮಾಡ್ತಾರೆ. ಮಹಾಕುಂಭಮೇಳದಲ್ಲಿ ಯಾರ್ಯಾರು ಏನ್ ಹೇಳ್ತೀರಾ, ಡಿಪ್ ಮಾಡ್ತಾರೋ ಅವ್ರದ್ದು ಏನ್ ಹೇಳ್ತೀರಾ, ಪಾಪ ಎಲ್ಲ ವಿನಾಶ ಆಗೋಗುತ್ತೆ ಅಂತ ಮಾತಾಡ್ತಾ ಇದ್ವಲ್ಲ. RCB ಕೂಡ ಒಂಥರ ಹೊಸ ಅಧ್ಯಾಯ ಶುರುವಾಗಿದೆ. ಹಳೆ 17 ಸೀಸನ್ ಏನೇನು ಒಂದ್ ಸ್ವಲ್ಪ ಅಂಟ್ಕೊಂಡಿತ್ತಲ್ಲ ಪಾಪ, ಅದೆಲ್ಲ ಟಾಟಾ ಹೇಳಿದೆ ಈ ಒಂದು ಸೀನಿಂದ ಅಂತ ನನಗನ್ನಿಸ್ತಾ ಇದೆ.
ಎಲ್ಲಾ ಟೀಮು ಕಪ್ಪಿಗೋಸ್ಕರ ಆಡ್ತಾವ, ಆದ್ರ RCB team ಅಭಿಮಾನಿಗಳಿಗೋಸ್ಕರ ಆಡ್ತೈತಿ. ಅವ್ರ ಮನಸ್ಸು ಮಾಡಿದ್ವಿ ಅಂದ್ರೆ ಕಪ್ ಮಾಡೋನ್ ಮನೆ ತಂದಿಟ್ಕೋಬಹುದು ನಾವು. ಆದ್ರ ಅಭಿಮಾನಿಗಳನ್ನ ಗಳಿಸೋದಷ್ಟು ಸುಲಭ ಅಲ್ಲ. ನಮ್ಮ RCB ಯಾವತ್ತಿದ್ರು ಅಭಿಮಾನಿಗಳ ಪರವಾಗಿ ಆಡುತ್ತ ವಿನಃ ಕಪ್ಪಿಗೋಸ್ಕರ ಆಡೋ ಮಕ್ಕಳಲ್ಲ ನಾವು.
ಇವತ್ತ ಒಂದು ಕೆಲಸದ ಮೇಲೆ ಕರಡಿಗೆ ಬಂದಿದ್ದೀನ್ರಿ. ಇಲ್ಲಿ ಕರಡಿ ಬಸವೇಶ್ವರ ದೇವಸ್ಥಾನ ಮುಂದ ಕಾಯಿ ಹೊಡ್ಯಾಕ್ತಿದ್ರು. ಎದಕ್ಕಪ್ಪ ಅಂದ್ರ ನಾಳೆಗೆ RCB ಮತ್ತ ಪಂಜಾಬ್ ಫೈನಲ್ ಮ್ಯಾಚ್ ಐತ್ರಿ. ನಾಳೆಗೆ RCB match ಗೆಲ್ ಅಂತೇಳಿ 101 ಕಾಯಿ ಹೊಡ್ಯಾಕತ್ತಾರ್ರಿ. ಹೆಂಗದಾರ ನಮ್ಮ ಫ್ಯಾನ್ಸ್?
ನಾಳೆ RCB cup final match ಇದೆ. RCB ಗೆಲ್ಲೋದಕ್ಕೋಸ್ಕರನೇ ಚಾಮುಂಡೇಶ್ವರಿಲಿ ಮತ್ತು ಗಣಪತಿಲಿ ಪೂಜೆ ಮಾಡಿ, ಮೈಸೂರಿನ ಗನ್ ಹೌಸ್ ಹತ್ರ ಇರುವ ಇಂದಿರಾ ಕ್ಯಾಂಟೀನಲ್ಲಿ ಉಚಿತ ಹೋಳಿಗೆ ಊಟ ಮತ್ತು ಉಚಿತ ಹೋಳಿಗೆ ಊಟನ ವಿತರಣೆ ಮಾಡಿದ್ದೀವಿ. ದೇವರು ಈ ಸಲ RCB cup ನಮ್ಮದಾಗಲಿ. ಮತ್ತು ಏನು ನಾಳೆ ಗೆದ್ದ ತಕ್ಷಣವೇ ನಾಳಿದ್ದು ಮೈಸೂರಿನ ನಗರದಲ್ಲಿ 16 ಇಂದಿರಾ ಕ್ಯಾಂಟೀನ್ ಏನಿದೆ, 16 ಇಂದಿರಾ ಕ್ಯಾಂಟೀನಲ್ಲಿ ಉಚಿತ ಹೋಳಿಗೆ ಊಟ ವಿತರಣೆ ಮಾಡೋಣ ಅಂತೆಲ್ಲ ನಮ್ಮ ಸ್ನೇಹಿತರೆಲ್ಲ ತೀರ್ಮಾನ ಮಾಡಿದ್ದೀವಿ. ಅದನ್ನು ನಾಳಿದ್ದು ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಆಶಿಸ್ತೀವಿ. ಮತ್ತು 18 ವರ್ಷದಿಂದ ವನವಾಸ ಇತ್ತು ಅಂತ ಹೇಳಿದ್ರಲ್ಲ, 18 ವರ್ಷದಲ್ಲಿ ಈ ಸಲ ಅವ್ರ ಕ್ರಮ ಸಂಖ್ಯೆ ವಿರಾಟ್ ಕೊಹ್ಲಿ ಅವ್ರದ್ದು 18 ವರ್ಷದಿಂದ ಇದಾಗಿದೆ. ಟೋಟಲ್ ಮಾಡಿದ್ರೆ 8 1 9 ಆಗುತ್ತೆ. ಕ್ರಮ ಸಂಖ್ಯೆ 9 ಬಂದರೆ ಯಾವುದೇ ವಿಘ್ನ ಇಲ್ಲದೆ ಗೆದ್ದೇ ಗೆಲ್ತಾರೆ. ಅದರಲ್ಲಿ ಈ ಬಾರಿ ನಮ್ಮದೇ ಕಪ್.
ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂಡ, ನಿನ್ನ ಯುದ್ಧ ಸತ್ಯ ಶುದ್ಧ ನಡೆ ನಡೆ ಸೋಲಿಲ್ಲ. ನಮಗಾಗಿ ಹುಟ್ಟಿದೆ ನೀನು, ಕಾಪಾಡು ಕಾಮಧೇನು ಜ್ವಾಲಾಮುಖಿ ವೈರಿಗೆ. ಹೇ ವೀರ ಹೇ ವೀರ ಎದುರಾರೋ ನಿನಗೆ, ಮನೆ ದೀಪ ಮನೆ ಬೇಲಿ ನೀನಾದೆ ನಮಗೆ. ನಾಡು ಕರುನಾಡು ಎಲ್ಲ ನಿನ್ನದು, ನೀ ತಂದ ವಿಜಯ ಸದಾ ನಮ್ಮದು. ಜೀವ ಕನ್ನಡ ದೇಹ ಕನ್ನಡ ಬಾಳು ಕನ್ನಡ ನನದೆಂದು ನೀ ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸೋ ನೀನಲ್ಲ.
ನುವಾನ್ ತುಷಾರ ಫಸ್ಟ್ 3 ಓವರಲ್ಲಿ 19 ರನ್ ಕೊಟ್ಟಿದ್ದಾರೆ. ಇದು ಅವರ ಕೋಟದ ಕಡೆ ಓವರ್. ಅವ್ರು ಆಗ್ತಾರ ಇವತ್ತು ಆಪತ್ ಬಾಂಧವ RCBಗೆ? ಕಮಿಟಿ ಬಾಕ್ಸ್ ಅಲ್ಲಿ ಬದಲಾವಣೆ.
ಲಾಸ್ಟ್ ಬಾಲ್ ಆಡಿರುವಂತ ರೀತಿ.
ಯಾಕೋ ಗೊತ್ತಿಲ್ಲ, ಇವತ್ತು ನಡೆಯುವಂತಹ IPL final ಅಲ್ಲಿ ನಮ್ಮ RCB ಗೆದ್ದೇ ಗೆಲ್ಲುತ್ತೆ ಅನ್ನುವಂತಹ ಫೀಲಿಂಗು ನನಗೆ ಬರ್ತಿದೆ. ಮೊದಲನೇ ರೀಸನ್ನು, ಇದು 18ನೇ ಸೀಸನ್ನು. Because 18ನೇ ನಂಬರ್ಗೂ ಮತ್ತು ವಿರಾಟ್ ಕೊಹ್ಲಿ ಅವ್ರಿಗೂ ಬಹಳ ಸ್ಟ್ರಾಂಗ್ ಕನೆಕ್ಷನ್ ಇದೆ. ಡಿಸೆಂಬರ್ 18, 2006ನೇ ಇಸ್ವಿಯಲ್ಲಿ ವಿರಾಟ್ ಕೊಹ್ಲಿ ಅವರು ಕ್ರಿಕೆಟ್ ಆಡ್ತಿರ್ಬೇಕಾದ್ರೆ ಅವರ ತಂದೆಯವ್ರನ್ನ ಅವರು ಕಳ್ಕೊಂತಾರೆ. ಅವರ ತಂದೆಯ ನೆನಪು ಸದಾ ಅವ್ರ ಜೊತೆ ಇರಬೇಕು ಅಂತ ಆ 18ನೇ ನಂಬರ್ನೇ ತಮ್ಮ ಜೆರ್ಸಿಯ ನಂಬರ್ ಆಗಿ ಮಾಡ್ಕೊಂತಾರೆ. ಇಲ್ಲಿರುವಂತಹ ಕೋ ಇನ್ಸಿಡೆಂಟ್ಸ್ ನೋಡಿ. ಇವತ್ತು ತಾರೀಕು 3/6/2025. ಈ ಎಲ್ಲಾ ನಂಬರ್ನು ನಾವು ಆಡ್ ಮಾಡಿದ್ರೆ 18ನೇ ನಂಬರ್ ಬರುತ್ತೆ. ಅದಕ್ಕೆ ಹೇಳಿದ್ದು ಈ 18ನೇ ನಂಬರ್ಗೂ ಮತ್ತೆ ವಿರಾಟ್ ಕೊಹ್ಲಿ ಅವ್ರಿಗೂ ಒಂದು ಸ್ಟ್ರಾಂಗ್ ಕನೆಕ್ಷನ್ ಇದೆ ಅಂತ. ಇವತ್ತು RCB ಈ ಮೂರು ಕಾರಣಗಳಿಗೋಸ್ಕರ ಗೆಲ್ಲೇಬೇಕು. ಮೊದಲನೇದು ವಿರಾಟ್ ಕೊಹ್ಲಿ ಅವರಿಗೋಸ್ಕರ, ಎರಡನೇದು RCBಯ ಲಾಯಲ್ ಫ್ಯಾನ್ಸಿಗೋಸ್ಕರ ಮತ್ತು ಮೂರನೇದು RCB ಸೋಲ್ಲೇಬೇಕು ಅಂತ ಕಾಯ್ತಿರೋರಿಗೋಸ್ಕರ. ಈ ವಿಡಿಯೋನ ತಪ್ಪದೆ ಎಲ್ಲ RCB ಫ್ಯಾನ್ಸ್ಗೂ ಕೂಡ ಶೇರ್ ಮಾಡಿ.
ಇಂದು ಕ್ರಿಕೆಟ್ ಜಗತ್ತಿನ ಪಾಲಿಗೆ ಒಂದು ಅದ್ಭುತ ದಿನ. ಅಂತಿಮ ಪಂದ್ಯವನ್ನ ತಲುಪಿರೋ RCB ಈ ಬಾರಿ ಆದರೂ ಗೆದ್ದು ತೀರಿಸತ್ತಾ 17 ವರ್ಷಗಳಿಂದ ಬಕಪಕ್ಷಿಗಳಂತೆ ಕಾದು ಕೂತಿರೋ ಇದರ ಅಸಂಖ್ಯಾತ ಅಭಿಮಾನಿಗಳ ಋಣ. ಈ ಆವೃತ್ತಿಯನ್ನಾದರೂ RCB ಗೆದ್ದು ಬೀಗಲಿ ಅಂತ ಹರಕೆ ಹೊತ್ತು ಕೂತಿರೋ ಕೋಟ್ಯಾಂತರ ಅಭಿಮಾನಿಗಳು ಒಂದು ಕಡೆ ಆದರೆ, ಗೆದ್ದರೆ ಗತಿಯೇನು, ಈ ಬಾರಿಯೂ ಅನುಭವಿಸಲಿ ಸೋಲನ್ನು ಅಂತ ಮನಸ್ಸಲ್ಲೇ ಹರಸುತ್ತಾ ಕೂತವರು ಮತ್ತೊಂದು ಕಡೆ. ಇದೆಲ್ಲವೂ ಸಹಜ. ಯಾಕಂದ್ರೆ ಒಂದೇ ಒಂದು ಪಂದ್ಯಾವಳಿಯನ್ನು ಗೆಲ್ಲದೆ ನಾಲ್ಕೈದು ಗೆಲುವನ್ನ ಮುಡಿಗೇರಿಸಿಕೊಂಡವರಿಗೂ ಮೀರಿದ ಜನಪ್ರಿಯತೆಯನ್ನು ಹೊಂದಿರೋ ತಂಡವಾಗಿರೋದ್ರಿಂದ, ಅದೆಷ್ಟೇ ಏಳು ಬೀಳುಗಳಲ್ಲೂ ಕೈ ಬಿಡದೆ ಬೆಂಬಲಕ್ಕೆ ನಿಂತಿರೋ ನಿಷ್ಠಾವಂತ ಅಭಿಮಾನಿಗಳನ್ನ ಹೊಂದಿರೋದ್ರಿಂದ. ನಾನು ಕ್ರಿಕೆಟ್ನ ಬಹುಮುಖ್ಯ ಪಂದ್ಯಗಳನ್ನ ಮಾತ್ರ ನೋಡೋನು. ಅದೇನೋ ಗೊತ್ತಿಲ್ಲ, ಈ RCB ತಂಡ ಸೆಳೆದಿದ್ದು ಸಾಕ್ಷಿಯಾಗೋಕೆ ಪ್ರತಿ ಪಂದ್ಯವನ್ನು. ಅದೆಷ್ಟೇ ಸೋತರು ನಿರಾಸೆಗಳಾದರೂ ಈ ತಂಡದ ಮೇಲಿರೋ ಅಭಿಮಾನ ಎಂದಿಗೂ ಕಡಿಮೆ ಆಗದು. ಕಾರಣ ನಿನ್ನೆ ಮೊನ್ನೆ ಹುಟ್ಟಿದ್ದಲ್ಲ, 18 ವರ್ಷಗಳಿಂದ ಕಟ್ಟಿದ ಅಭಿಮಾನದ ಸಾಮ್ರಾಜ್ಯ ಇದು. ಒಂದೇ ಒಂದು ಪಂದ್ಯಾವಳಿಯನ್ನು ಗೆಲ್ಲದ ಎರಡು ತಂಡಗಳು ಅಂತಿಮ ಕದನಕ್ಕೆ ಸಜ್ಜಾಗಿ ನಿಂತಿವೆ. ಇದರಲ್ಲಿ RCBಯೇ ಗೆಲ್ಲಲಿ ಅನ್ನೋ ಅಭಿಮಾನಿಗಳ ಬಯಕೆ, ಹರಕೆ ಹಾರೈಕೆಗಳು ಮುಗಿಲು ಮುಟ್ಟಿವೆ. ಅದೇನೋ ಪಂದ್ಯಾವಳಿಯ ಅರ್ಧದಿಂದಲೂ RCB ಗೆಲ್ಲಬಹುದು ಅನ್ನೋ ಅಗಾಧವಾದ ನಂಬಿಕೆ ಹುಟ್ಟಿದೆ. ಈ ನಂಬಿಕೆ ನಿಜವಾದರೆ ಅದಕ್ಕಿಂತ ಖುಷಿ ಬೇರೆ ಏನಿದೆ? RCB ಅನ್ನೋದು ಬರೀ ತಂಡವಲ್ಲ, ಅದೆಷ್ಟೋ ಜನರ ಭಾವನೆ ಇದು ಅಂದರೆ ಅತಿಶಯೋಕ್ತಿಯಾಗಲ್ಲ. 17 ಬಾರಿ ಕ್ರಿಕೆಟ್ ಕಣದಲ್ಲಿ ಹೋರಾಡಿದರೂ ಗೆದ್ದಿಲ್ಲ. ಈ ಬಾರಿ ಆದರೂ ತನ್ನ ಚೊಚ್ಚಲ ಟ್ರೋಫಿಯನ್ನ ಮುಡಿಗೇರಿಸಿಕೊಳ್ಳಲಿ ಅನ್ನೋದು ನನ್ನಂತಹ ಕೋಟ್ಯಾಂತರ ಅಭಿಮಾನಿಗಳ ಹಂಬಲ.